Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಬಂದಿರ್ತಾರೆ ಸೀತಾರಾಮ ಕಲ್ಯಾಣ ಪೂಜೆಗೆ. ಹೇಗಾದರೂ ಮಾಡಿ ಈ ಪೂಜೆನ ನಿಲ್ಲಿಸಿ ಅಜಿತ್ ಪಕ್ಕ ಭೂಮಿ ಜಾಗದಲ್ಲಿ ನಾನು ಕುತ್ಕೋಬೇಕು ಅಂತ ಅಂಜನಾ ಹೇಳ್ತಿರ್ತಾಳೆ. ಅದೇಗೆ ಸಾಧ್ಯ, ಆ ಭೂಮಿ ಬಿಟ್ಕೊಡ್ತಾಳೆ ಅಂತ ಅನ್ಕೊಂಡಿದ್ಯಾ? ಇದೆಲ್ಲ ಕನಸು, ಹಾಗೆ ಉಳಿದ್ಬಿಡುತ್ತೆ ಅಂತ ಹೇಳಿದಾಗ, ಅಲ್ಲ ಈಗ ಮತ್ತೆ ಎಲ್ಲರ ಮುಂದೆ ಭೂಮಿ ಮದುವೆ ಆದ್ರೆ ಅವಳು ಇನ್ನೂ ಮೆರಿತಾಳೆ ಅಂತ ಅಪೇಕ್ಷೆ ಹೇಳ್ತಾಳೆ. ಆಗ ಈ ಥರ ಎಲ್ಲ ನಡೆಯೋಕ್ಕೆ ಬಿಡಲೇಬಾರ್ದು ಅಪ್ಪು, ಹೇಗಾದ್ರೂ ಮಾಡಿ ಅಜಿತ್ ಪಕ್ಕ ನಾನೇ ಕೂರ್ಬೇಕು, ಅಜಿತ್ ಕೈಯಾರೆ ನಾನೇ ತಾಳಿ ಕಟ್ಟಿಸ್ಕೋಬೇಕು, ಹೇಗೋ ಮರು ಮಾಂಗಲ್ಯ ಧಾರಣೆ ಅಂತೇಳಿ ಭೂಮಿ ಕುತ್ತಿಗೆಗೆ ಅಜಿತ್ ತಾಳಿ ಕಟ್ಟೆ ಕಟ್ತಾನೆ. ಆದ್ರೆ ಆ ಜಾಗದಲ್ಲಿ ನಾನು ಕೂತ್ಕೊಂಡ್ರೆ ಹೇಗಿರುತ್ತೆ ಅಂತ ಅಂಜನಾ ಹೇಳಿದ ತಕ್ಷಣನೇ ಒಳ್ಳೆ ಐಡಿಯಾ, ಕರೆಕ್ಟಾಗಿ ಹೇಳ್ದೆ ಅಂಜು, ಆದ್ರೆ ಅಲ್ಲಿ ಹೇಗೆ ಕೂತ್ಕೊಳೋದು ಅಂತ ಅಪೇಕ್ಷೆ ಕೇಳ್ತಾಳೆ. ಅದೆಲ್ಲ ನನಗೆ ಗೊತ್ತಿಲ್ಲ, ಒಟ್ಟಲ್ಲಿ ಹೇಗಾದ್ರೂ ಮಾಡಿ ಆ ಭೂಮಿ ಜಾಗದಲ್ಲಿ ನಾನು ಕೂತ್ಕೊಂಡೇ ಕೂತ್ಕೊಂತೀನಿ ಅಪೇಕ್ಷೆ ಹತ್ರ ಅಂಜನಾ ಹೇಳ್ತಾಳೆ. ಅದೇ ಸಮಯಕ್ಕೆ ಒಂದು ಕೆಲಸ ಮಾಡೋಣ, ಎಳ್ನೀರನ್ನ ಭೂಮಿಗೆ ಕುಡಿಯೋಕ್ಕೆ ಕೊಡೋಣ, ಅದರಲ್ಲಿ ಏನಾದರೂ ಮಿಕ್ಸ್ ಮಾಡಿ ಅವಳಿಗೆ ಕುಡಿಸ್ಬಿಡೋಣ, ಅವಳಿಗೆ ತಲೆ ಸುತ್ತು ಬಂದ್ಬಿದ್ದು ಅದೇ ರೂಮಲ್ಲೇ ಇರ್ತಾಳೆ, ಅವಳನ್ನ ನಾವು ಅಲ್ಲೇ ಬಿಟ್ಟು ಭೂಮಿ ಥರ ನಾನು ಮುಖದ ಮೇಲೆ ವೇಲ್ ಹಾಕೊಂಡು ಹೋಗ್ತೀನಿ, ಆಗ ಯಾರಿಗೂ ಗೊತ್ತಾಗೋದಿಲ್ಲ. ಅಜಿತ್ ಕೂಡ ನಾನೇ ಭೂಮಿ ಅನ್ಕೊಂಡು ಅಜಿತ್ ನನಗೆ ತಾಳಿ ಕಟ್ತಾನೆ. ಈ ವಿಷಯ ಎಲ್ಲ ಗೊತ್ತಾದ್ಮೇಲೆ ಅಜಿತ್ ನನಗೆ ತಾಳಿ ಕಟ್ಟಿರ್ತಾನೆ. ಆಗ ಯಾರೇನು ಮಾಡೋಕ್ಕಾಗೋದಿಲ್ಲ, ಹೆಂಗಿದೆ ನನ್ನ ಐಡಿಯಾ ಅಂತ ಅಂಜು ಹೇಳ್ತಾಳೆ. ವಾವ್, ಸಖತ್ತಾಗಿದೆ ಐಡಿಯಾ, ಹಾಗಾದ್ರೆ ಈಗಲೇ ಎಳ್ನೀರು ತಗೊಂಡೋಗೋಣ, ನೀನು ರೆಡಿ ಆಗು, ಜೊತೆಗೆ ಆ ಭೂಮಿನೂ ರೆಡಿ ಆಗ್ಲಿ, ಇಬ್ರು ಒಂದೇ ತರ ಸೀರೆ ಉಟ್ಕೊಳ್ಳಿ ಅಂತ ಅಪೇಕ್ಷಾ ಐಡಿಯಾ ಕೊಡ್ತಾಳೆ. ಈ ಕಡೆ ಭೂಮಿ ರೆಡಿ ಆಗ್ತಿರ್ತಾಳೆ. ಅಲ್ಲಿಗೆ ಅಂಜು ಮತ್ತೆ ಅಪೇಕ್ಷಾ ಇಬ್ರು ಬರ್ತಾರೆ. ಅರೆ ಇದೇನಿದು, ನೀವು ನನ್ನ ತರದ ಸೀರೆ ಉಟ್ಕೊಂಡಿದ್ದೀರಾ, ಹೊಸ್ದಾಗಿ ತಗೊಂಡ್ರಾ ಅಂತ ಭೂಮಿ ಕೇಳ್ತಾಳೆ. ಹೌದು ಭೂಮಿ, ಹೊಸ್ದಾಗಿ ತಗೊಂಡೆ, ನೀನು ನೋಡಿ ಸೀರೆ ತುಂಬಾ ಚೆನ್ನಾಗಿದೆ ಅನ್ನಿಸ್ತು, ಅದಕ್ಕೆ ನಾನು ತಗೋಬಿಟ್ಟೆ, ಚೆನ್ನಾಗಿದೆಯಾ ಅಲ್ವಾ ಅಂತ ಭೂಮಿ ಹತ್ರ ಅಂಜು ಕೇಳ್ತಾಳೆ. ಆ ಸೀರೆ ವಿಷಯ ಆಗಿರ್ಲಿ ಬಿಡು, ಸಂಗೀತ ಅತ್ತೆ ನೀನು ಬೆಳಗ್ಗೆಯಿಂದ ಏನು ತಿಂದಿಲ್ಲ ಅಂತ ಎಳ್ನೀರು ಕೊಟ್ಟು ಕಳಿಸಿದ್ದಾರೆ, ತಗೋ ಕುಡಿ ಅಂತ ಅಂಜನ ಕೊಡ್ತಾಳೆ. ಅಯ್ಯಯ್ಯೋ ಬೇಡ, ನಾನು ಉಪವಾಸದಲ್ಲಿದ್ದೀನಿ, ಪೂಜೆ ಮುಗಿಯೋವರೆಗೂ ಏನು ಕುಡಿಯೋದಿಲ್ಲ ತಿನ್ನೋದು ಇಲ್ಲ ಅಂತ ಭೂಮಿ ಹೇಳ್ತಾಳೆ. ಅಯ್ಯೋ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದೆಯಾ, ಅತ್ತೆನೇ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳ್ತಾ ಇಲ್ವಾ, ಪರವಾಗಿಲ್ಲ ತಗೋ ಭೂಮಿ ಕುಡಿ ಅಂತ ಅಂಜನ ಹೇಳಿದ ತಕ್ಷಣನೇ ಸರಿ ಆಯ್ತು, ಅದು ಬೇರೆ ಅತ್ತೆ ಕೊಟ್ಟು ಕಳಿಸಿದ್ದಾರೆ, ನಂಗೆ ಕುಡ್ದಿಲ್ಲ ಅಂದ್ರೆ ಅವ್ರು ಬೇಜಾರು ಮಾಡ್ಕೊಂತಾರೆ, ಸರಿ ಆಯ್ತು ಕುಡಿ ಕುಡಿತೀನಿ ಅಂತ ಹೇಳಿ ಭೂಮಿ ಅಪೇಕ್ಷಾ ಮತ್ತೆ ಅಂಜು ಕೊಟ್ಟಿರೋ ಎಳ್ನೀರನ್ನ ಕುಡಿತಾಳೆ. ಭೂಮಿ ಎಳ್ನೀರು ಕುಡಿದಿದ ತಕ್ಷಣನೇ ನಂಗೆ ಯಾಕೋ ತುಂಬ ಸುಸ್ತಾಗ್ತಾ ಇದೆ, ತಲೆ ಸುತ್ತದಂಗೆ ಆಗ್ತಾ ಇದೆ, ನಾನು ಒಂದು ಸ್ವಲ್ಪ ಹೊತ್ತು ಇಲ್ಲೇ ರೆಸ್ಟ್ ಮಾಡ್ತೀನಿ ಅಂತ ಭೂಮಿ ಹೇಳಿದ ತಕ್ಷಣ ಒಳ್ಳೇದೇ ಆಯಿತು, ನೀನು ಇಲ್ಲೇ ಬಿತ್ಕೋ, ನಾನು ಹೋಗಿ ಈಗ ಅಜಿತ್ ಪಕ್ಕ ಕೂತ್ಕೊಂತೀನಿ ಅಂತ ಹೇಳಿ ಅಂಜು ನಗ್ತಾ ಇರ್ತಾಳೆ. ಭೂಮಿ ಹತ್ರ ಇರೋ ವೇಲ್ನ ತಗೊಂಡು ತಲೆ ಮೇಲೆ ಹಾಕೊಂಡು ನಾನು ಹೋಗಿ ಇದೇ ಥರನೇ ಕೂತ್ಕೊಂತೀನಿ, ಆಗ ಯಾರಿಗೂ ಅನುಮಾನ ಬರೋದಿಲ್ಲ ಅಂಜು ಹೇಳ್ತಾಳೆ. ಒಳ್ಳೆ ಐಡಿಯಾನೇ ಮಾಡಿದ್ಯಾ ನೋಡು, ಅಜಿತ್ ನಿನ್ ಕುತ್ತಿಗೆಗೆ ತಾಳಿ ಕಟ್ಟೋವರೆಗೂ ಈಗ ಹಾಕಿರೋ ಮುಸುಕನ್ನ ನೀನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು, ನೀನೇನಾದ್ರೂ ತಲೆ ಮೇಲಿರೋ ವೇಲ್ ತೆಗೆದ್ಬಿಟ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಯಾರೊಬ್ರಿಗೆ ಗೊತ್ತಾದ್ರೂ ಕೂಡ ಈ ಮದುವೆ ನಡೆಯೋದಿಲ್ಲ ಅಂತ ಅಪೇಕ್ಷೆ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಂಜು ಮತ್ತೆ ಅಪೇಕ್ಷೆ ಇಬ್ರು ರೆಡಿಯಾಗಿ ಭೂಮಿ ಥರನೇ ಅಂಜನನ ಅಪೇಕ್ಷೆ ಕರ್ಕೊಂಡು ಬರ್ತಾಳೆ. ಮದುಮಕ್ಕಳು ಇಬ್ರು ಬಂದು ಹಸೆಮಣೆ ಮೇಲೆ ಕೂತ್ಕೊಳ್ಳಿ ಅಂತ ಹೇಳ್ತಾರೆ ಗುರುಗಳು. ಆಗ ಇಬ್ಬರು ಹಾರ ಬದಲಾಯಿಸ್ಕೊಳ್ಳಿ ಅಂತ ಹಾರ ಕೊಡ್ತಾರೆ. ಆಗ ಹಾರನ್ನು ಬದಲಾಯಿಸ್ಕೊಂತಾರೆ. ಯಾಕೆ ಈ ಥರ ಭೂಮಿ ಮುಖ ಮುಚ್ಕೊಂಡಿದ್ಯಾ, ಏನಾಯ್ತು ನಿಂಗೆ ಅಂತ ಅಜಿತ್ ಕೇಳ್ತಾನೆ. ಅದು ಶಾಸ್ತ್ರ ಸಂಪ್ರದಾಯ ಕಣೋ ಅಜಿತ್. ಸೀತಾರಾಮ ಕಲ್ಯಾಣ ಅಂದರೆ ಹಳೆ ಕಾಲದಲ್ಲಿ ಮದುವೆ ಆಗಿ ತಾಳಿ ಕಟ್ಟೋವರೆಗೂ ಹುಡುಗಿ ಮುಖ ನೋಡ್ತಾ ಇರಲಿಲ್ಲ. ಅದೇ ಸಂಪ್ರದಾಯದ ಪ್ರಕಾರನೇ ನೀನು ಮರು ಮಾಂಗಲ್ಯ ಧಾರಣೆ ಮಾಡಿದ ಮೇಲೇ ಭೂಮಿ ಮುಖ ನೋಡೋಕ್ಕಾಗೋದು. ಅಲ್ಲಿವರೆಗೂ ನೀನು ಭೂಮಿ ಮುಖ ನೋಡೋ ಹಾಗಿಲ್ಲ ಅಂತ ಸಂಗೀತ ಹೇಳ್ತಾರೆ. ಸರಿ ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಅಜಿತ್ ಕೂಡ ಮರುಮಾಂಗಲ್ಯ ಧಾರಣೆ ಮಾಡೋಕ್ಕೆ ಅಂತ ಅಜಿತ್ ಕಾಯ್ತಾ ಇರ್ತಾನೆ. ಎಲ್ಲರ ಕೈಗೂ ಅಕ್ಷತೆ ಕೊಡ್ತಾರೆ. ಅಜಿತ್ ಕೈಗೆ ತಾಳಿ ಕೊಟ್ಟು ತಾಳಿ ಕಟ್ಟಪ್ಪ ಅಂತ ಹೇಳಿದ ತಕ್ಷಣನೇ ನೀನ್ ತಾಳಿ ಕಟ್ಟಬೇಕು ಅನ್ನೋಷ್ಟರಲ್ಲಿ ಅಜಿತ್ಗೆ ಅನುಮಾನ ಬರುತ್ತೆ. ಇಲ್ಲ, ಈ ಮದುವೆ ನಾನಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ಆಗ ಅಂಜುಗೆ ಟೆನ್ಷನ್ ಆಗುತ್ತೆ. ಅಯ್ಯೋ, ನಾನು ಸಿಗಾಕೊಂಡ್ಬಿಟ್ನಾ ಅಂತ ಅಂಜು ಅನ್ಕೊಂತಾ ಇರ್ತಾಳೆ. ಯಾಕೋ ಏನಾಯ್ತು, ಇದ್ಕಿದಾಗೆ ಈಗ ಅಂತ ಇದೆಯಲ್ಲ, ಇಷ್ಟವರೆಗೂ ಚೆನ್ನಾಗಿದ್ದೆ, ಮದುವೆ ಆಗಲ್ಲ ಅಂತ ಇದೆಯಲ್ಲ, ಏನು ಅರ್ಥ ಅಂತ ಸಂಗೀತ ಕೇಳ್ತಾರೆ. ಹೌದು, ನಾನು ಈ ಮದುವೆ ಆಗು ಅಂದರೆ ಆಗಲ್ಲ, ಯಾಕಂದರೆ ಈ ಹುಡುಗಿ ಭೂಮಿನೇ ಅಲ್ಲ ಅಂತ ಅಜಿತ್ ಹೇಳಿದ ತಕ್ಷಣ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ಏ ಅಜಿತ, ಏನೋ ಆಗಿದೆ ನಿನಗೆ? ಭೂಮಿನೇ ಅಲ್ಲ ಅಂದರೆ ಏನರ್ಥ? ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ನಾನು ನಿಜನೇ ಹೇಳ್ತಾ ಇದ್ದೀನಿ, ಇದು ಭೂಮಿನೇ ಅಲ್ಲ, ಇದು ಬೇರೆ ಯಾರೋ ಭೂಮಿ ಥರನೇ ಮುಸ್ಕಾಕೊಂಡು ಕೂತಿದ್ದಾರೆ, ಇವರು ನಾಟಕ ಆಡ್ತಾ ಇದ್ದಾರೆ, ಹೇಳು ನನ್ನ ಭೂಮಿಯಲ್ಲಿ ಅಂತ ಅಜಿತ್ ಕೋಪ ಮಾಡ್ಕೊಂಡು ಕೇಳ್ತಾನೆ. ಅಯ್ಯಯ್ಯೋ, ಎಂಥ ಕೆಲಸ ಆಗೋಯ್ತು, ನಾನು ಸಿಗಾಕೊಳ್ಳಲ್ಲ ಅಂತ ಧೈರ್ಯವಾಗಿ ಬಂದು ಈ ಥರ ಕೂತ್ಕೊಂಡ್ರೆ ಎಲ್ಲರ ಮುಂದೆ ಸಿಗಾಕೊಂಡ್ಬಿಟ್ಟೆ, ಮತ್ತೆ ನಾನು ಅಜಿತ್ನ ಮದುವೆ ಆಗೋದೇ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಅಂಜು ಅನ್ಕೊತಾ ಇರ್ತಾಳೆ. ಮನೆಯವರೆಲ್ಲ ಟೆನ್ಷನ್ ಮಾಡ್ಕೊಂಡು, ಇದು ಭೂಮಿ ಅಲ್ಲ ಅಂದರೆ ಮತ್ತೆ ಯಾರು, ಏನು ನಡೀತಾ ಇದೆ ಇಲ್ಲಿ, ಒಂದು ಗೊತ್ತಾಗ್ತಾ ಇಲ್ವಲ್ಲ, ಈ ಥರ ತಲೆ ಮೇಲೆ ಮುಸ್ಕಾಕೊಂಡಿರೋದ್ರಿಂದ ಯಾರು ಅಂತನೂ ಗೊತ್ತಾಗ್ತಾ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು, ಇಲ್ಲ ಅಜಿತ್, ಇದು ಭೂಮಿನೇ, ನೀನೇ ಏನೇನೋ ಟೆನ್ಷನ್ ಮಾಡ್ಕೊತಾ ಇದೀಯಾ, ಈಗ ಫಸ್ಟು ತಾಳಿ ಕಟ್ಟು, ಆಮೇಲೆ ಮುಖ ನೋಡುವಂತೆ ಅಂತ ಅಂತ ಸಂಗೀತ ಹೇಳಿದಾಗ, ಅದೇಗಮ್ಮ ಆಗುತ್ತೆ, ಇದು ಭೂಮಿನೇ ಅಲ್ಲ ಅಂತ ಅಜಿತ್ ಹೇಳ್ತಾನೆ. ತಾಳಿ ಕಟ್ಟೋವರೆಗೂ ಹುಡುಗಿ ಮುಖನ ನೋಡೋ ಹಾಗಿಲ್ಲ ಕಣೋ, ಇದೇ ಕಣೋ ಶಾಸ್ತ್ರ ಸಂಪ್ರದಾಯ ಅಂತ ಸಂಗೀತ ಟೆನ್ಷನ್ ಮಾಡ್ಕೊಂಡು ಹೇಳ್ತಾರೆ. ಇಲ್ಲಿ ನಡೀತಾ ಇರೋದನ್ನೆಲ್ಲ ನೋಡಿ ಮನೆಯವ್ರಿಗೆಲ್ಲ ಆತಂಕ ಶುರುವಾಗುತ್ತೆ. ಇಲ್ಲಿಗೆ ಈ ಸಂಜೆ ಮುಕ್ತಾಯವಾಗುತ್ತದೆ. Thanks for watching.